ಮಾನವನ ಬದುಕು ಸುಂದರ ಆಗಬೇಕು. ಎಷ್ಟು ಸುಂದರ ಆಗಬೇಕು ಅಂದ್ರ ಈ ಮನುಷ್ಯನ ಬದುಕಿಗೆ ಇನ್ನೊಬ್ಬರಿಗೆ ಉದಾಹರಣೆ ಕೊಡಲಾರದಷ್ಟು ಸುಂದರ ಆಗಬೇಕು. ಅಷ್ಟು ಸುಂದರವಾದ ಬದುಕು ಮನುಷ್ಯ ಬದುಕು ಮಾಡಬೇಕಾಗಿತ್ತು ಅಂದ್ರ ಎರಡು ಕೆಲಸ ಮಾಡಬೇಕು. ಯಾವ ಎರಡು ಕೆಲಸ ಅಂದ್ರ ಗುಡ್ಡ ಒಡೆಯೋದಲ್ಲ, ಮನಿ ಕಟ್ಟೋದಲ್ಲ, ನೀರು ತೆಗೆಯೋದಲ್ಲ, ಮತ್ತೊಂದಲ್ಲ ಮಗದೊಂದಲ್ಲ. ಒಂದು ಕೆಲಸ, ಇನ್ನೊಬ್ಬರಿಗೆ ನೋವು ಮಾಡ್ಲಾರ್ದಂಗ ಬದುಕು ಮಾಡ್ರಿ. ಇದಕ್ಕಿಂತ ದೊಡ್ಡ ಸುಂದರವಾದ ಬದುಕು ಮತ್ತೊಂದು ಆಗಾಕ ಸಾಧ್ಯ ಇಲ್ಲ. ಇನ್ನೊಬ್ಬರಿಗೆ ನೋವು ಮಾಡ್ಲಾರ್ದಂಗ ಬದುಕು ಮಾಡೋದು ಅಂದ್ರ ಏನು? ಅವರಿಗೆ ಮುಳ್ಳು ಚುಚ್ಚದೇ ಇರೋದು, ನೋವು ಮಾಡೋದಂತಲ್ಲ. ಇನ್ನೊಬ್ಬರ ಮನಸ್ಸಿಗೆ ನೋವು ಮಾಡ್ಲಾರ್ದಂಥ ಬದುಕು ನಮ್ಮದಾಗಬೇಕು. ಯಾವಾಗ ಇನ್ನೊಬ್ಬರ ಮನಸ್ಸಿಗೆ ನಮ್ಮ ಮಾತಿನಿಂದ ನೋವಾಗತ್ತ ಅಂದ್ರೆ ತಿಳ್ಕೊಂಡು ಬಿಡ್ರಿ, ನಾವ್ ಯಾರು ಸ್ವರ್ಗಕ್ಕೆ ಹೋಗಲ್ಲ, ನರಕಕ್ಕೆ ಹೋಗ್ತೀವಿ ಅಂತ. ಸ್ವರ್ಗ ನರಕ ಮ್ಯಾಲಿಲ್ಲ. ನಾ ಪುರಾಣದ ವಿಚಾರ ಹೇಳಲ್ಲ, ಪುರಾಣದ ವಿಚಾರ ಹೇಳ್ತಾರೆ ಶಾಸ್ತ್ರಿಗಳು. ಪುರಾಣದ ಹೊರತಾಗಿರುವ ವಿಚಾರ ಹೇಳ್ತೀನಿ. ಹಂಗಂತ ಹೇಳಿ ಪುರಾಣ ಬಿಟ್ಟಿದ್ದು ಇಲ್ಲ. ಪುರಾಣ ಏನು ಹಂಗಂದ್ರ ನಮ್ಮನ್ನ ನಾವು ತಿಳ್ಕೊಳ್ಳೋದಕ್ಕ ಪುರಾಣ ಅಂತ ಕರೀತ. ಇನ್ನೊಬ್ಬರಿಗೆ ನೋವು ಮಾಡ್ಲಾರ್ದಂಗ ಬದುಕು ಮಾಡೋದಕ್ಕ ಪುರಾಣ ಅಂತ ಕರೀತ. ಇನ್ನೊಂದು ಚಲೋ ನಡೆದದ ಮತ್ತೊಂದು ನಡೆದದ ಅಂದ್ರ ಅದಕ್ಕೆ ಅಡೆತಡೆ ಆಗಲಾರ್ದಂಗ ಬದುಕು ಮಾಡೋದಕ್ಕ ನಿಜವಾದ ಸ್ವರ್ಗದ ಬದುಕು ಅಂತ ದಾರ್ಶನಿಕರು ಕರ್ಕೊಂಡು ಬರ್ತಾರ. ಒಬ್ಬರ ಮನವ ನೋಯಿಸದೆ, ಒಬ್ಬರ ಮನೆಯ ಘಾತವ ಮಾಡದೆ ಇರುವಂಥವನೇ ಪರಮ ಪಾವನ ಅಂತ ಸೊನ್ನಲಗೆಯ ಸಿದ್ದರಾಮೇಶ್ವರರು ವಚನವನ್ನ ರಚಿಸ್ತಾರೆ. ಯಾವ ಕಾರಣಕ್ಕೆ ಅಂದ್ರ ಇನ್ನೊಬ್ಬರ ಮನಸ್ಸಿಗೆ ಯಾವಾಗ ನೋವು ಮಾಡ್ತೀವೋ ಅವಾಗ ತಿಳ್ಕೊಂಡು ಬಿಡಬೇಕು ನಮ್ಮ ಅವನತಿ ಪ್ರಾರಂಭ ಆಗ್ಯದಂತ. ಹಾಗ ಇದು ಎಲ್ಲ ಹೆಂಗಂದ್ರ ಒಂದ ತರ ಹಳ್ಳ ಕೊಳ್ಳ ಇದ್ದಂಗ, ಸರೋವರ ಇದ್ದಂಗ. ಈ ಸರೋವರ ಯಡ್ರಾಮಿ ಅನ್ನುವಂಥದ್ದು ಒಂದು ಸರೋವರ.
ಈ ಯಡ್ರಾಮಿ ಅನ್ನುವಂಥ ಸರೋವರದೊಳಗ ಪುರಾಣ ಅನ್ನುವಂಥದ್ದು ನಡೆದ. ಈ ಸರೋವರದೊಳಗ ನೀರಿರುತ್ತ. ನೀರು ಕುಡಿಯಾಕ ಮೂರು ಪ್ರಾಣಿಗಳು ಬರ್ತಾವ. ಮೂರು ಪ್ರಾಣಿಗಳು ಯಾವ್ಯಾವ ಬರ್ತಾವ ಅಂದ್ರ, ಒಂದು ಕುರಿ, ಎರಡನೇದ ಆಕಳ, ಮೂರನೇದ ಎಮ್ಮೆ. ಏನೇನು? ಕುರಿ, ಆಕಳ, ಎಮ್ಮೆ. ಇವೆಲ್ಲ ನಿಮಗೆ ಹೇಳಾಕತ್ತಿ. ಕುರಿ ಹೆಂಗ ನೀರು ಕುಡಿತಾವ್ ನೋಡ್ತೀರೇನ್? ಸುಮ್ಮನೆ ಗಮನಿಸ್ಬೇಕು. ಇವೆಲ್ಲ ಪ್ರಾಕ್ಟಿಕಲ್, ನಾ ಪುಸ್ತಕದಾಗ ಇದ್ದಿದ್ದು ಹೇಳಾಕತ್ತಿಲ್ಲ, ಪ್ರಾಕ್ಟಿಕಲ್. ಕುರಿ ಹೆಂಗ ನೀರು ಕುಡಿತಾವಂದ್ರ, ಅವು ಎರಡು ಏನ ಮೊಣಕಾಲ್ಗಳಿರ್ತಾವ, ಅವು ಭೂಮಿಗೆ ಹಚ್ಚತಾವ. ನೀರು ಒಳಗ ಹೋಗಂಗಿಲ್ಲ. ಅವು ನೀರ ಒಳಗ ಹೋಗಿ ನೀರು ಕುಡಿಯಲ್ಲ. ಸುಮ್ಮನ ದಂಡಿಗೆ ನಿಂತ ಮೊಣಕಾಲ ಮೇಲೆ ನಿಂತು ತನಗ ಎಷ್ಟು ನೀರು ಬೇಕೋ ಅಷ್ಟು ನೀರು ಕುಡಿದು ತಾನೂ ಹೊಲಸಾಗಲ್ಲ, ಆ ನೀರನ್ನು ಹೊಲಸು ಮಾಡಂಗಿಲ್ಲ. ಸುಮ್ಮನ ತನ್ನ ಪಾಡಿಗೆ ತಾಯಿ ಎದ್ದು ಬರುತ್ತದ. ಇದು ಕುರಿ ಗುಣಧರ್ಮ. ಎರಡನೇದು ಆಕಳ. ಆಕಳ ಹೆಂಗ ಬರ್ತದ? ಅದು ಸಹಿತ ಕುರಿ ನಿಂತಂಗ ನಿಂದಿರ್ತದ, ತನ್ನ ಮುಖ ಮಾತ್ರ ಒಳಗ ಹಾಕ್ತದ. ತನಗ ಎಷ್ಟು ನೀರು ಬೇಕೋ ಅಷ್ಟು ನೀರು ಕುಡಿತದ, ತನ್ನ ಪಾಡಿಗೆ ತಾ ಎದ್ದು ಹೋಗ್ತದ. ತಾನೂ ಹೊಲಸಾಗ್ಲಿಲ್ಲ, ಇನ್ನೊಬ್ರಿಗೂ ಹೊಲಸು ಮಾಡಕ ಬಿಡ್ಲಿಲ್ಲ, ನೀರ್ನು ಹೊಲಸು ಮಾಡ್ಲಿಲ್ಲ. ಇನ್ನ ಮೂರನೇದು ಯಾವುದು? ಅದು ಹೆಂಗ ನೀರು ಕುಡಿತದ? ನೀವು ನಗಾಕತ್ತೀರಂದ್ರ ತಿಳ್ಕೊಂಡಿರಂತ. ಯಡ್ರಾಮಿ ಮಂದಿ ಬಾಳ ಶಾಣೆ, ನೀವು ಬಾಳ ಶಾಣೆ. ಎಮ್ಮಿ ಹೆಂಗ ನೀರು ಕುಡಿತದ? ಬಂದ ಬಿದ್ದು ಒದ್ದಾಡ ನೀವ್ ಅಂತಿರ್ತೀರ ಮಕ್ಳು, ಎಮ್ಮಿ ಒದ್ದಾಡ್ದಂಗ ಒದ್ದಾಡಕತ್ತಿಲ್ಲ ಅತ್ತ. ತಾನೂ ನೀರು ಕುಡಿಯಲ್ಲ, ಕುಡಿಯೋರ್ಗು ಕುಡುಗುಡಿಸಲ್ಲ, ತಾನು ಹೊಲಸಾಗಿ ಇನ್ನೊಬ್ರಿಗೂ ಹೊಲಸು ಮಾಡಿ. ಇದನ್ನ ಯಾಕೆ ಹೇಳಾಕತ್ತೀನಂದ್ರ, ಯಡ್ರಾಮಿ ಅನ್ನುವಂಥದ್ ಒಂದು ಸರೋವರ ಅದ. ಈ ಸರೋವರದೊಳಗ ನೀರು ಕುಡಿಬೇಕಾಗ್ಯದ. ಹೆಂಗ ಕುಡಿಬೇಕು? ಹೆಂಗ ಕುಡಿಬೇಕು? ಕುರಿ ಆಕಳು ಕುಡದಂಗ ಕುಡಿಬೇಕು ಹೊರತಾಗಿ ಎಮ್ಮಿ ಕುಡದಂಗ ಕುಡಿಯಾಕ ಹೋಗಬಾರದು. ನಾನೂ ಹೊಲಸಾಗಬಾರದು, ಚಲೋದ ನಡೆದದ ಅದಕ್ಕೂ ಹೊಲಸು ಮಾಡಬಾರ್ದು ಅಂತ ಯಾರು ತಿಳ್ಕೊಂಡಿರಿ? ದೇವಿ ಪುರಾಣ ಹಚ್ಚಿದ್ದಕ್ಕೂ ಸಾರ್ಥಕ ಆಗ್ಯಾದ ಅಂತ ತಿಳ್ಕೊಂಡು ಬಿಡ್ರಿ. ಇದಕ್ಕಿಂತ ಹೆಚ್ಚಿಗೆ ಮಾತುಗಳನ್ನ ಹೇಳದ ಹಾಗೆ ಶ್ರೀಮಠಕ್ಕೆ ಜನ ಭಕ್ತರು ಬಹಳ ಬಂದಿರೋದ್ರಿಂದ ಅದಕ್ಕೆ ಲೇಟ್ ಆಗ್ಯದ. ನಾ ಮತ್ತೆ ಅವ್ರಿಗ ಹೋಗಬೇಕಾಗಿರೋದ್ರಿಂದ ಹೆಚ್ಚಿಗೆ ಮಾತುಗಳನ್ನ ಹೇಳದ ಹಾಗೆ ಇವತ್ತಿನ ಪ್ರಸಾದದ ವ್ಯವಸ್ಥೆಯನ್ನ ಮಾಡಿರುವಂತ ಆ ದಂಪತಿಗಳಿಬ್ಬರಿಗೆ ಮತ್ತೊಮ್ಮೆ ನಿಮ್ಮ ಜೋರಾದ ಚಪ್ಪಾಳೆಗಳನ್ನ ಈ ಒಂದು ಸಂದರ್ಭದೊಳಗ ತಿಳಿಸುವುದರ ಮೂಲಕ ಇನ್ನೂ ನಿಮ್ಮ ಈ ಕಾರ್ಯಕ್ರಮಕ್ಕೆ ಸೇವಾರ್ಥಿಗಳು ಅನ್ನುವಂಥವ್ರು ಯಾರಾದ್ರೂ ಇದ್ರ ಹೆಸರುಗಳನ್ನ ನೋಂದಾಯಿಸ್ಕೊಳ್ರಿ. ಕಾರ್ಯಕ್ರಮ ನಿಮ್ಮದದ. ಈ ಕಾರ್ಯಕ್ರಮದೊಳಗ ಸೂಚನೆ ನಮ್ಮ ಶಾಸ್ತ್ರಿಗಳ ತಿಳಿಸಿದಾರ ಅನ್ಕೊಳ್ತೀನಿ. ಉಡಿ ತುಂಬುವಂತಹ ಕಾರ್ಯಕ್ರಮ ಮತ್ತ ರಂಗೋಲಿ ಸ್ಪರ್ಧೆ ಅಂತ ನೀವುಗಳೇ ಏನು ವಿಚಾರವನ್ನು ಇಟ್ಕೊಂಡಿದ್ದೀರಿ. ಒಂದು ಡೇಟ್ ಕೊಡ್ತೀವಿ ಇನ್ನೊಂದ್ 2 ದಿನದೊಳಗ. 2 ದಿನದೊಳಗ ಡೇಟ್ ಕೊಟ್ಟಾಗ ಆ ಉಡಿ ತುಂಬುವಕ್ಕ ಬೇಕಾಗಿರುವಂಥ ಮತ್ತು ಆ ರಂಗೋಲಿ ಹಾಕುವಕ್ಕ ಬೇಕಾಗಿರುವಂಥ ಸ್ಥಳ ಮತ್ತು ಉಡಿ ತುಂಬುವಕ್ಕ ಬೇಕಾಗಿರುವಂಥ ಎಲ್ಲ ಸಲಕರಣೆಗಳನ್ನ ನಿಮ್ಮ ಮುಂದೆ ಸಾದರಪಡಿಸಿ ಯಾರ್ಯಾರು ಉಡಿ ತುಂಬಿಸ್ಕೊಳ್ಬೇಕು ಅನ್ಕೊಂಡಿದ್ದೀರಿ ಅವರೆಲ್ಲ ಹೆಸರುಗಳನ್ನ ನೋಂದಾಯಿಸ್ಕೊಳ್ರಿ. ಒಂದು 2-3 ದಿನದೊಳಗ ನೋಂದಾಯಿಸ್ಕೊಳ್ರಿ. ನೋಂದಾಯಿಸಿದ ಮೇಲೆ ಅದಕ್ಕೆ ಬೇಕಾಗಿರುವಂತಹ ಸಲಕರಣೆಗಳನ್ನ ತರಕ ಸಮಯ ಬೇಕಾಗ್ತದ. ಹಾಗಾಗಿ ಹೆಚ್ಚಿಗೆ ಯಾರು ಒತ್ತಾಯಪೂರ್ವಕವಾಗಿ ಹೇಳಿಸ್ಕೊಳ್ಳದ ಹಾಗೆ ಕಾರ್ಯಕ್ರಮ ನಿಮ್ಮದಾಗಿರೋದ್ರಿಂದ ಇದು ಗಣಮಕ್ಕಳ ಕಾರ್ಯಕ್ರಮ ಅಲ್ಲ, ಇದು ಹೆಣ್ಮಕ್ಳ ಕಾರ್ಯಕ್ರಮನೇ, ಹೌದಲ್ಲ? ಹಾಗಾಗಿ ನಿಮ್ಮ ಕಾರ್ಯಕ್ರಮ ನೀವೇ ಯಶಸ್ವಿ ಮಾಡಬೇಕು ಅನ್ನುವಂಥ ಮಾತುಗಳನ್ನ ಈ ಸಂದರ್ಭದೊಳಗ ತಿಳಿಸಿ ಎರಡು ಮಾತುಗಳಿಗೆ ವಿರಮಿಸ್ತೇನೆ. ಜೈ ಗುರು ಬಸವೇಶ್ವರ.
ಪ್ರಾರಂಭವಾಗ್ತಿದೆ.
ಹಲೋ. ಶಂಕರಿ ದಯ ಮಾಡೆ ಮಹೇಶ್ವರಿ ನೀಲಾಂಜನಂ ಬೆಳಗುವೆ. ಶಂಕರಿ ದಯ ಮಾಡೆ ಮಹೇಶ್ವರಿ ನೀಲಾಂಜನಂ ಬೆಳಗುವೆ. ಶಂಕರಿ ದಯ ಮಾಡೆ ಪಂಕಜಲೋಚನೆ, ಶಂಕರಿ ದಯ ಮಾಡೆ ಪಂಕಜಲೋಚನೆ, ಶಂಕರಿ ದಯ ಮಾಡೆ ಮಹೇಶ್ವರಿ ನೀಲಾಂಜನಂ ಬೆಳಗುವೆ.
ಒಬ್ಬರು ಹೆಣ್ಮಕ್ಳು ಬರ್ರಿ, ಕಳಸ ಇಡ್ಲ್ಯಾಕ ಒಬ್ರು ಹೆಣ್ಮಕ್ಳು.
ದುಂಡು ಮಲ್ಲಿಗೆ ಹಾರ ದಂಡೆಯ ತರುವೆನ, ದುಂಡು ಮಲ್ಲಿಗೆ ಹಾರ ದಂಡೆಯ ತರುವೆನ, ಚಂಡ ವಿಕ್ರಮಳೆ ದೀನಾರ ಪಾಲಿಪೆ, ಚಂಡ ವಿಕ್ರಮಳೆ ದೀನಾರ ಪಾಲಿಪೆ, ಶಂಕರಿ ದಯ ಮಾಡೆ ಮಹೇಶ್ವರಿ ನೀಲಾಂಜನಂ ಬೆಳಗುವೆ. ಕರದಲ್ಲಿ ಖಡ್ಗವ ಶಿರದೋಳು ಮುತ್ತಿನ ಹಾರ, ಕರದಲ್ಲಿ ಖಡ್ಗವ ಶಿರದೋಳು ಮುತ್ತಿನ ಹಾರ, ಕರ ಮುಗಿದು ಶಿರಬಾಗಿ ವರವಾ ಬೇಡುವೆ ತಾಯಿ, ಕರ ಮುಗಿದು ಶಿರಬಾಗಿ ವರವಾ ಬೇಡುವೆ ತಾಯಿ, ಶಂಕರಿ ದಯ ಮಾಡೆ ಮಹೇಶ್ವರಿ ನೀಲಾಂಜನಂ ಬೆಳಗುವೆ. ದೇಶಕ್ಕಧಿಕವಾದ ಶಿವಯೋಗ ಮಂದಿರ, ದೇಶಕ್ಕಧಿಕವಾದ ಶಿವಯೋಗ ಮಂದಿರ, ಈಶ ಕುಮಾರೇಶ ಗೊಲಿದ ಬನಶಂಕರಿ ತಾಯಿ, ಈಶ ಕುಮಾರೇಶ ಗೊಲಿದ ಬನಶಂಕರಿ ತಾಯಿ, ಶಂಕರಿ ದಯ ಮಾಡೆ ಮಹೇಶ್ವರಿ ನೀಲಾಂಜನಂ ಬೆಳಗುವೆ, ನೀಲಾಂಜನಂ ಬೆಳಗುವೆ, ನೀಲಾಂಜನಂ ಬೆಳಗುವೆ. ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರ ಸಾರಂ.
ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯರವಿಂದೇ ಭವಂ ಭವಾಮಿ ಸಹಿತಂ ನಮಾಮಿ. ಕರ್ಪೂರ ದೀಪಂ ನೀರಾಜಯಾಮಿ. ಕರ್ಪೂರ ಗೌರಂ ಕರುಣಾವತಾರಂ ಕರುಣಾವತಾರಂ ಕರುಣಾವತಾರಂ.
ಯಶಿವೋ ನಮ ರೂಪಾಭ್ಯಂ ಯಾ ದೇವಿ ಸರ್ವಮಂಗಳಾಂ ತ್ರಯೋ ಸಂಸುನಾಪ್ತಂ ಸಾಂ ಸರ್ವತೋ ಜಯ ಮಂಗಲಂ ಜಯ ನಮಃ ಪಾರ್ವತಿ.
ಪಾರ್ವತಿ ಶಿವ ಹರ ಹರ ಮಹಾದೇವ.
ರಾಜರಾಜೇಶ್ವರಿ ಮಾತಾ ಕಿ ಅಂಬಾ ಭವಾನಿ ಮಾತಾ ಕಿ ಆದಿಶಕ್ತಿ ಅಂಬಾ ಭವಾನಿ ಮಾತಾ ಕಿ ಸಾಂಭ ಜೈ ನಮಃ.
ಜೈ. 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 ಪಾರ್ವತಿ ಶಿವ ಹರ ಹರ ಮಹಾದೇವ.